ಈಗ ನಾವು ವಾಸ್ತವ ಸಂಖ್ಯೆಗಳು ಅಂತಕ್ಕಂತಹ ಪಾಠದ ಅಭ್ಯಾಸದ ಪ್ರಶ್ನೆಗಳನ್ನು ನೋಡ್ಕೊಂತ ಹೋಗೋಣಂತೆ. ಅಭ್ಯಾಸ ಒಂದು ಪಾಯಿಂಟ್ ಒಂದರ ಒಂದನೇ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಪ್ರಶ್ನೆ ಇದೆ. ಯಾವ ಥರ ವ್ಯಕ್ತಪಡಿಸಬೇಕು ಇಲ್ಲಿ ನೋಡ್ಕೊಂತ ಹೋಗೋಣಂತೆ. ಈ ಸಂಖ್ಯೆಗಳನ್ನು ನಾನು ತೆಗೆದುಕೊಳ್ತೀನಿ. ಸಂಖ್ಯೆಗಳಿದ್ರೆ ಸಾಕು, ಅದನ್ನು ಯಾವ ಥರ ಮಾಡಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ಮೊದಲನೇ ಸಂಖ್ಯೆ ಏನಿದೆ, ಒಂದು ನೂರ ನಲವತ್ತು. ಒಂದು ನೂರ ನಲವತ್ತರ ಅವಿಭಾಜ್ಯ ಅಪವರ್ತನ ಯಾವ ಥರ ಬರಿಬೋದು? ನೂರ ನಲವತ್ತನ್ನು ಈ ಥರ ಬರಿಬೋದು. ಎರಡು ಏಳಲೆ ಹದಿನಾಲ್ಕು ಸೊನ್ನೆ, ಮತ್ತು ಎರಡು ಮೂರಲೆ ಆರು, ಒಂದು ಹೆಚ್ಚು, ಯಾಕಂದ್ರೆ ಏಳಿದೆ, ಒಂದು ಹೆಚ್ಚಂದ್ರೆ ಅದ್ರ ಮುಂದೆ ಸೊನ್ನೆ, ಹತ್ತಾಯಿತು. ಎರಡು ಐದಲೇ ಹತ್ತು. ನೆಕ್ಸ್ಟ್ ಮೂರರ ಮಗ್ಗಿಯೊಳಗೆ ಬರೋದಿಲ್ಲ, ಐದರ ಮಗ್ಗಿಯೊಳಗೆ ಬರ್ತದೆ. ಐದು ಏಳಲ್ಲೇ ಮೂವತ್ತೈದು, ಏಳು ಒಂದಲೇ ಏಳು ಅಂತ ಬರೆದ್ರೆ ನಡೀತದೆ, ಇಲ್ಲ ಅಂತಂದ್ರೆ ಬಿಟ್ಟರು ನಡೀತದೆ. ಯಾಕಂದ್ರೆ ಏಳು ಅಂತಕ್ಕಂಥದ್ದೇನು ಅವಿಭಾಜ್ಯ ಸಂಖ್ಯೆ, ಅದನ್ನು ಬರೆಯುವ ಅವಶ್ಯಕತೆ ಇಲ್ಲ. ಈಗೇನು ಬಂತು, ನೂರ ನಲವತ್ತನ್ನು ನಾವು ಎರಡರ ಘಾತ ಎರಡು, ಐದರ ಘಾತ ಒಂದು, ಏಳರ ಘಾತ ಒಂದು ಅಂತ ನಾವು ಬರಿಬಹುದು. ಏಳೈದಲೇ ಮೂವತ್ತೈದು, ಮೂವತ್ತೈದು ನಾಲ್ಕಲೇ ಒಂದು ನೂರ ನಲವತ್ತು. ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಒಂದು ನೂರ ಐವತ್ತಾರು. ಇದನ್ನ ನಾವು ಎರಡು ರೀತಿ ಬರಿಬೋದು, ಹಿಂಗೆ ಗೆರಿ ಹಿಂಗೆ ಗೆರಿ ಹಾಕೊಂಡು ಬರಿಬೋದು, ತೊಂದರೆ ಇಲ್ಲ. ಎರಡರ ಮಗ್ಗಿಯೊಳಗ ಎರಡು ಏಳೇ ಹದಿನಾಲ್ಕು, ಒಂದು ಉಳಿತು ಹದಿನಾರೈತು, ಎರಡು ಎಂಟ್ಲೆ ಹದಿನಾರು. ನೆಕ್ಸ್ಟ್ ಎರಡು ಮೂರ್ಲೆ ಆರು, ಒಂದು ಉಳಿತು, ಎರಡು ಒಂಬತ್ತಲೆ ಹದಿನೆಂಟು. ಅದು ಆದ ನಂತರ ಮೂರರ ಮಗ್ಗಿಯೊಳಗಡೆ ಮೂರು ಒಂದಲೇ ಮೂರು, ಮೂರು ಮೂರ್ಲೆ ಒಂಬತ್ತು, ಹದಿಮೂರು ಒಂದಲೇ ಹದಿಮೂರು ಬರೆದು ನಡೀತದೆ, ಬಿಟ್ಟರು ನಡೀತದೆ. ಈಗ ಎರಡರ ಘಾತ ಎರಡು, ಮೂರು ಗುಂಡ್ಲೆ ಹದಿಮೂರು ಅಂತ ನಾವು ಬರ್ಬೋದು. ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಮೂವತ್ತೊಂಬತ್ತು ನಾಲ್ಕಲೆ ನಲವತ್ತಿದ್ರೆ ಒಂದೂರ ಅರವತ್ತಾಗ್ತಿತ್ತು, ನಾಲ್ಕು ಕಡಿಮೆ ಮಾಡಿ ಒಂದೂರ ಐವತ್ತಾರು. ಮುಂದೆ ಮೂರು ಎಂಟು ಮೂರು ಎಂಟು ಎರಡು ಐದು, ಇದು ಸಂಖ್ಯೆ ಇದೆ. ಐದರಿಂದ ಭಾಗ ಹೋಗುತ್ತದೆ, ಐದರಿಂದ ಭಾಗ ಹೋದಾಗ ಐದನ್ನು ಹಿಡಿಯೋಣಂತೆ. ಅದು ಬಿಟ್ಟರೆ ಮೂರರಿಂದ ಹೋಗ್ತದೆ, ಚೆಕ್ ಮಾಡೋಣ. ಹಾಂ, ಮೂರರಿಂದನೂ ಹೋಗ್ತದೆ ನೋಡಿ ಮಕ್ಕಳೇ, ಮೂರರಿಂದನೂ ಹೋಗ್ತದೆ. ಹೆಂಗೆ ಗೊತ್ತೈತ್ರಿ ಸರ್? ಎಲ್ಲ ಕೂಡಿಸಿ ಸಂಖ್ಯೆಗಳನ್ನು ಕೂಡಿಸೋಣ. ಮೂರು ಪ್ಲಸ್ ಎಂಟು ಹನ್ನೊಂದು, ಅಂಕಿಗಳು ಕೂಡಿಸಿದಾಗ ಹನ್ನೊಂದು ಪ್ಲಸ್ ಎರಡು ಹದಿಮೂರು, ಹದಿಮೂರು ಐದು ಹದಿನೆಂಟು, ಹದಿನೆಂಟು ಮೂರರಿಂದ ಭಾಗ ಹೋಗುತ್ತದೆ. ಅದರಿಂದ ಮೂರರ ಸಂಖ್ಯೆ ತಗೊಂತೀನಿ ನಾನು. ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಎರಡು ಉಳಿತು ಇಪ್ಪತ್ತೆರಡು, ಮೂರೇಳು ಇಪ್ಪತ್ತೊಂದು, ಒಂದು ಉಳಿತು ಹದಿನೈದು, ಮೂರೈದಲೇ ಹದಿನೈದು. ಮತ್ತೆ ಇದು ಕೂಡಿಸ್ಕೊಂತ ಹೋಗೋಣಂತೆ. ಈ ಒಂದು ಪ್ಲಸ್ ಎರಡು ಮೂರು, ಮೂರು ಪ್ಲಸ್ ಏಳು ಹತ್ತು, ಹತ್ತು ಪ್ಲಸ್ ಐದು ಹದಿನೈದು, ಹದಿನೈದು ಮೂರರಿಂದ ಭಾಗ ಹೋಗ್ತದೆ. ಮೂರು ನಾಲ್ಕಲೇ ಹನ್ನೆರಡು, ಮೂರು ಎರಡಲೇ ಆರು, ಒಂದು ಉಳಿತು, ಮೂರು ಐದಲೇ ಹದಿನೈದು.
ಈಗ ನಾಲ್ಕು ಎರಡು ಆರು, ಆರು ಐದು ಹನ್ನೊಂದು, ಮೂರರಿಂದ ಹೋಗೋದಿಲ್ಲ, ಐದಕ್ಕೆ ಹೋಗೋಣ. ಐದು ಐದು ಎಂಟ್ಲೆ ನಲವತ್ತು, ಎರಡು ಉಳಿತು ಇಪ್ಪತ್ತೈದು, ಐದು ಐದಲೇ ಇಪ್ಪತ್ತೈದು. ಮತ್ತೆ ಐದರ ಮಗ್ಗಿ ಒಳಗಡೆ ಐದು ಒಂದಲೇ ಐದು, ಮೂರು ಉಳಿತು ಮೂವತ್ತೈದು, ಐದು ಏಳೇ ಮೂವತ್ತೈದು. ಇಲ್ಲಿ ಮೂರರ ಘಾತ ಎರಡು ಗುಂಡ್ಲೆ ಐದರ ಘಾತ ಎರಡು ಗುಂಡ್ಲೆ ಹದಿನೇಳು ಅಂತಕ್ಕಂಥವು ಏನಪ್ಪ ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ನಾವು ಬರೀಬಹುದು. ಅದೇ ರೀತಿಯಾಗಿ ಐದು ಸಾವಿರದ ಐದು ಅಂತ ಇದೆ, ಅದನ್ನು ಯಾವ ಥರ ಬರಿಬೇಕು ನೋಡಿ. ಐದು ಸಾವಿರದ ಐದು, ಫೈವ್ ಝೀರೋ ಝೀರೋ ಫೈವ್, ಇದು ಐದರಿಂದ ನೋಡೋಣಂತೆ. ಐದು ಒಂದಲೇ ಐದು, ಸೊನ್ನೆ ಸೊನ್ನೆ ಒಂದು. ಈಗ ಏಳರಿಂದ ಹೋಗ್ತದೆ ನೋಡಿ, ಐದರಿಂದ ಹೋಗೋದಿಲ್ಲ, ಏಳರಿಂದ. ಏಳು ಒಂದಲೇ ಏಳು, ಮೂರು ಉಳಿತು ಮೂವತ್ತು ಹೋಗ್ತದೆ. ಏಳು ಒಂದಲೇ ಏಳು, ಹತ್ತರಲ್ಲಿ ಏಳು ಹೋದರೆ ಮೂರು, ಮೂರು ಮುಂದೆ ಸೊನ್ನೆ ಮೂವತ್ತು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಮೂವತ್ತರಲ್ಲಿ ಇಪ್ಪತ್ತೆಂಟು ಹೋದರೆ ಎರಡು, ಎರಡರ ಮುಂದೆ ಒಂದು ಇಪ್ಪತ್ತೊಂದು, ಏಳು ಮೂರಲೆ ಇಪ್ಪತ್ತೊಂದು. ನೆಕ್ಸ್ಟ್ ಏಳು ಆದ ನಂತರ ಇದು ಹನ್ನೊಂದರಲ್ಲೇ ಹೋಗ್ತದೆ. ಹನ್ನೊಂದು ಒಂದಲೇ ಹನ್ನೊಂದು, ಮೂರು ಉಳಿತು ಮೂವತ್ತ್ಮೂರು, ಹನ್ನೊಂದು ಮೂರಲೆ ಮೂವತ್ತ್ಮೂರು, ಹದಿಮೂರು ಒಂದಲೇ ಹದಿಮೂರು. ಅಂದರೆ ಐದು ಗುಂಡ್ಲೆ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು. ಯಾವುದ್ರದಪ್ಪ ಇದು? ಐದು ಸಾವಿರದ ಐದರದ್ದು. ಮುಂದೆ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು, ಏಳು ನಾಲ್ಕು ಎರಡು ಒಂಬತ್ತು. ಇದು ನೋಡಿ ಮಕ್ಕಳೇ, ನಾ ಈ ಥರನೂ ಬರಿತಾ ಇದ್ದೀನಿ, ಈ ಥರನೂ ಬರಿತಾ ಇದ್ದೀನಿ. ನೀವು ಹಿಂಗೂ ಮಾಡ್ಬೋದು, ಹಂಗೂ ಮಾಡ್ಬೋದು, ಸರಿನಾ? ಇದು ಎರಡರಿಂದ ಭಾಗ ಹೋಗ್ತದಾ? ಹೋಗೋದಿಲ್ಲ, ಯಾಕೆ? ಒಂಬತ್ತಿದೆ. ಮೂರರಿಂದ ಹೋಗ್ತದೆ ನೋಡೋಣ. ಒಂಬತ್ತು ಪ್ಲಸ್ ಮೂರು ಹನ್ನೊಂದು, ಹನ್ನೊಂದು ನಾಲ್ಕು ಹದಿನೈದು, ಹದಿನೈದು ಏಳು ಇಪ್ಪತ್ತೆರಡು, ಹೋಗೋದಿಲ್ಲ. ಮೂರರಿಂದ ಹೋಗೋದಿಲ್ಲ, ಐದರಿಂದನೂ ಹೋಗೋದಿಲ್ಲ. ಏಳರಿಂದ ಹೋಗ್ತದಾ? ಏಳರಿಂದನೂ ಹೋಗೋದಿಲ್ಲ. ನೋಡ್ರಿ ಬೇಕಾದ್ರೆ ಏಳು ಅಂದ್ರೆ ಏಳು, ಏಳು ಆರು ಹತ್ತಿರ ಹೋಗೋದಿಲ್ಲ. ಒಂಬತ್ತರಿಂದ ಹೋಗ್ತದಾ? ಒಂಬತ್ತರಿಂದ ತಗೊಳ್ಬಾರ್ದು. ಹನ್ನೊಂದರಿಂದ ಹೋಗ್ತದಾ? ಹನ್ನೊಂದು ಆರ್ಲೆ ಅರವತ್ತಾರು, ಹನ್ನೊಂದು ಏಳು ಎಪ್ಪತ್ತೇಳು ಹೋಗೋದಿಲ್ಲ. ಹದಿಮೂರು, ಹದಿಮೂರು ಐದಲೆ ಅರವತ್ತೈದು, ಅದು ಆದ ಬಳಿಕ ಒಂಬತ್ತು, ಹದಿಮೂರು ಏಳು ತೊಂಬತ್ತೊಂದು ಹೋಗೋದಿಲ್ಲ. ಹದಿನೇಳರಿಂದ ಹೋಗ್ತದಾ? ಹದಿನೇಳರಿಂದ ನೋಡಂತೆ, ಹದಿನೇಳು ನಾಲ್ಕಲೆ ಅರವತ್ತೆಂಟು, ಆರು ಉಳಿತು, ಅರವ ಹದಿನಾ ಹದಿಮೂರು, ಓಕೆ ಹದಿಮೂರಲೆ ಹೋಗ್ತದೆ ಮಕ್ಕಳು, ಹದಿಮೂರಲೆ ಹೋಗ್ತದೆ ನೋಡ್ರಿ. ಹದಿಮೂರು, ಹದಿಮೂರಲ್ಲ ಹದಿನೇಳು, ಸಾರಿ ಸಾರಿ ಹದಿನೇಳು, ಹದಿನೇಳರಿಂದ ಹೋಗ್ತದೆ. ಹದಿನೇಳು ನಾಲ್ಕಲೆ ಅರವತ್ತೆಂಟು, ಆರು ಉಳಿತು ಅರವತ್ತೆರಡು, ಹದಿಮೂರು ಹದಿನೇಳು ಮೂರಲೆ ಐವತ್ತೊಂದು, ಐವತ್ತೊಂದು ಒಂದು ಹನ್ನೊಂದು ಉಳಿತು, ಒಂದೂರ ಎಷ್ಟೈತು ಮಕ್ಕಳೇ? ಹತ್ತೊಂಬತ್ತಾಯಿತು. ಆಮೇಲೆ ಹದಿನೇಳು ಏಳಲೆ ಹದಿನೇಳು ನಾಲ್ಕಲೆ ಅರವತ್ತೆಂಟು, ಹದಿನೇಳು ಮೂರಲೆ ಐವತ್ತೊಂದು, ಭಾಗಾಕಾರ ಮಾಡಿದಾಗ ಇಷ್ಟು ಬಂತು. ಆಮೇಲೆ ಹತ್ತೊಂಬತ್ತು ನೋಡೋಣಂತೆ. ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತೆರಡಲೆ ಮೂವತ್ತೆಂಟು, ಐದು ಉಳಿತು ಐವತ್ತೇಳು, ಹತ್ತೊಂಬತ್ತು ಮೂರಲೆ ಐವತ್ತೇಳು, ಇಪ್ಪತ್ತ್ಮೂರು ಹೆಂಗದ ಹಂಗೆ ಬರಿತೀನಿ. ಹದಿನೇಳು ಗುಂಡ್ಲೆ ಹತ್ತೊಂಬತ್ತು ಗುಂಡ್ಲೆ ಇಪ್ಪತ್ತ್ಮೂರು. ಇದು ಈ ಒಂದು ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ನಾವು ಹೇಳ್ಬೋದು, ಸರಿನಾ? ಮುಂದಿನ ಪ್ರಶ್ನೆ ನೋಡೋಣ.
ನಾಲ್ಕನೇ ಪ್ರಶ್ನೆ, ಮುನ್ನೂರ ಆರು ಮತ್ತು ಆರುನೂರ ಐವತ್ತೇಳರ ಮ ಸಾ ಅ ಒಂಬತ್ತು, ಆದರೆ ಅವುಗಳ ಲ ಸಾ ಅವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇಲ್ಲಿ ಎರಡು ಅಂಕಿಗಳಿವೆ. ಒಂದನೇ ಅಂಕಿ ಮುನ್ನೂರ ಆರು, ಎರಡನೇ ಅಂಕಿ ಆರುನೂರ ಐವತ್ತೇಳು. ಇವುಗಳ ಮ ಸಾ ಅವನ್ನ ನೀಡಿದ್ದಾರೆ ಅವರು. ಏನು ನೀಡಿದ್ದಾರೆ? ಮ ಸಾ ಅ ನೀಡಿದ್ದಾರೆ. ಸೂತ್ರ ನಮಗೆ ಗೊತ್ತಿದೆ. ಸೂತ್ರ ಏನು ಮಕ್ಕಳೇ? ಸಂಖ್ಯೆಗಳ ಗುಣಲಬ್ಧ, ಸಂಖ್ಯೆಗಳ ಗುಣಲಬ್ಧ is equal to ಲ ಸಾ ಅ ಗುಂಡ್ಲೆ ಮ ಸಾ ಅ ಅಂತಕ್ಕಂತಹ ಒಂದು ಸೂತ್ರ. ಇಲ್ಲ ಅಂತಂದ್ರೆ ನೀವು ಹೆಂಗೆ ಬರಿಬೋದು? ಲ ಸಾ ಅ ಗುಂಡ್ಲೆ ಮ ಸಾ ಅ is equal to ಸಂಖ್ಯೆಗಳ ಗುಣಲಬ್ಧ ಅಂತಲೂ ಕೂಡ ನೀವು ಬರಿಬೋದು. ಸಂಖ್ಯೆಗಳಂತಂದ್ರೆ ಯಾವ್ಯಾವ ಸಂಖ್ಯೆಗಳಿದಾವೆ ಇಲ್ಲಿ? ಮುನ್ನೂರ ಆರು ಗುಂಡ್ಲೆ ಆರುನೂರ ಐವತ್ತೇಳು is equal to ಲ ಸಾ ಅ ಕೊಟ್ಟಿಲ್ಲ, ಲ ಸಾ ಅ ಹೆಂಗದ ಹಂಗ ಬರೆಯೋಣಂತೆ. ಗುಣಾಕಾರ ಮ ಸಾ ಅವನ್ನು ನೀಡಿದರೆ ಅವರು ಎಷ್ಟು? ಒಂಬತ್ತು ಅಂತ ಇದೆ. ಇಲ್ಲಿ ಗುಣಾಕಾರ ಒಂಬತ್ತು ಈ ಕಡೆ ಬಂದಾಗ ಭಾಗಾಕಾರ ಆಗ್ತದೆ. ಮುನ್ನೂರ ಆರು ಗುಂಡ್ಲೆ ಆರುನೂರ ಐವತ್ತೇಳು ಭಾಗ್ಲೆ ಒಂಬತ್ತು is equal to ಲ ಸಾ ಅ ಅಂತ ನಾವು ಬರಿಬೋದು. ಒಂಬತ್ತರ ಮಗ್ಗಿ ಒಳಗಡೆ ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಏಳೇ ಅರವತ್ತ್ಮೂರು, ಎರಡು ಉಳಿತು ಇಪ್ಪತ್ತೇಳು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಮುನ್ನೂರ ಆರು ಗುಂಡ್ಲೆ ಎಪ್ಪತ್ತ್ಮೂರು. ಗುಣಾಕಾರ ಮಾಡೋಣಂತೆ. ಎಪ್ಪತ್ತ್ಮೂರು ಆರಲೇ ಏಳು ಆರಲೇ ನಲವತ್ತೆರಡು, ನಾಲ್ಕುನೂರ ಇಪ್ಪತ್ತೊಂದು, ಹದಿನೆಂಟು, ನಾಲ್ಕುನೂರ ಮೂವತ್ತೆಂಟು, ನಲವತ್ತ್ಮೂರು ಕೈಲ, ಮೂರಕ್ಕೆ ಮೂರು, ನಾಲ್ಕಕ್ಕೆ ನಾಲ್ಕು, ಎಪ್ಪತ್ತ್ಮೂರು ಮೂರಲೇ ಏಳ್ನೂರ ಇಪ್ಪತ್ತೊಂದು, ಎರಡುನೂರ ಹತ್ತು, ಎರಡುನೂರ ಹತ್ಮೂರು ಮೂರಲೆ ಒಂಬತ್ತು, ಎರಡುನೂರ ಹತ್ತೊಂಬತ್ತು, ಎರಡುನೂರ ಹತ್ತೊಂಬತ್ತು, ಎರಡು ನೂರ ಇಪ್ಪತ್ತ್ ಮೂರು. ಇದೇನಾಗ್ತದೆ ಮಕ್ಕಳೇ? ಲ ಸಾ ಅ ಆಗ್ತದೆ. ಸರಿನಾ? ಗುಣಾಕಾರ ಮಾಡಿ ನೋಡಿ, ಇಷ್ಟು ಬಂದರೆ ಸರಿ ಉತ್ತರ, ಇಲ್ಲ ಅಂತಂದರೆ ಗುಣಾಕಾರ ನೀವು ಮಾಡಿದ್ದು ಸರಿ ಇದ್ರೆ ಸರಿನಾ? ಈಗ ಮುಂದಿನ ಪ್ರಶ್ನೆ ನೋಡೋಣಂತೆ. ಪ್ರಶ್ನೆ ಇದು, ಎನ್ ಯಾವುದೇ ಬೆಲೆಗೆ ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ನಾವು ತೆಗೆದುಕೊಳ್ಬೇಕಾಗ್ತದೆ. ಇದೇ ತರಹದ ಒಂದು ಪ್ರಶ್ನೆ ನಿಮಗೆ ಉದಾಹರಣೆಯಲ್ಲಿ ಇತ್ತು. ಏನಂತ ಇತ್ತು ಉದಾಹರಣೆಯಲ್ಲಿ? ನಾಲ್ಕರ ಘಾತ ಎನ್ ಈ ಸಂಖ್ಯೆ, ಈ ರೀತಿಯ ಸಂಖ್ಯೆಗಳನ್ನು ಪರಿಗಣಿಸಿ ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ, ಎನ್ the ಯಾವುದೇ ಬೆಲೆಗೆ ನಾಲ್ಕರ ಘಾತ ಎನ್ ಎಂಬುದು ಸೊನ್ನೆಯಿಂದ ಕೊನೆಗೊಳ್ಳುತ್ತದೆಯೇ ಅಂತ ಪ್ರಶ್ನೆ ಇತ್ತು. ಅವಾಗ ನೀವೇನ್ ಮಾಡಿದ್ರಿ? ನಾಲ್ಕರ ಘಾತ ಎನ್ ಇದರ ಅವಿಭಾಜ್ಯ ಅಪವರ್ತನಗಳೇನಿದಾವೆ? ಎರಡರ ಘಾತ ಎರಡು ಎನ್ ಅಂತೇಳಿ. ಈಗ ನಮ್ಮ ಹತ್ರ ಆರರ ಘಾತ ಎನ್ ಇದೆ. ನಾಲ್ಕರ ಘಾತ ಎನ್ ಬದಲಿ ಏನ್ ಬರಿಬೇಕು ನಾವಿಲ್ಲಿ? ಆರರ ಘಾತ ಎನ್ ಅಂತ ಬರಿಬೇಕು. ಆರರ ಘಾತ ಎನ್ ಅನ್ನು ಹೆಂಗ್ ಬರಿಬೋದು ನಾವು? ಎರಡರ ಘಾತ ಎನ್ ಗುಂಡ್ಲೆ ಮೂರರ ಘಾತ ಎನ್ ಅಂತ ಬರಿಬೋದು.
ಎರಡರ ಘಾತ ಎನ್ ಗುಂಡ್ಲೆ ಮೂರರ ಘಾತ ಎನ್ is equal to ಆರರ ಘಾತ ಎನ್ ಅಂತ ಆಗ್ತದೆ. ಉದಾಹರಣೆಗೆ ಇಲ್ಲಿ ನಾವು ಚೇಂಜ್ ಮಾಡ್ಬೇಕಾಗ್ತದೆ, ಈ ಭಾಗ ಚೇಂಜ್ ಮಾಡ್ಬೇಕಾಗ್ತದೆ. ಇಲ್ಲಿ ಆರರ ಘಾತ ಎನ್ ಅಂತ ಹಾಕಿದ್ವಿ ಅಂತಂದ್ರೆ ಇಲ್ಲಿ ಎರಡರ ಘಾತ ಎನ್ ಗುಂಡ್ಲೆ ಮೂರರ ಘಾತ ಎನ್ ಅಂತ ಹಾಕೋದು. ಅದು ಆದ ನಂತರ ಆಗಿರುವುದರಿಂದ ಇದು ಸ್ವಾಭಾವ ಇದು ಸಾಧ್ಯವಿಲ್ಲ. ಹೀಗೆ ಆರರ ಘಾತ ಎನ್ the ಅಪವರ್ತಿಸುವಿಕೆಯಲ್ಲಿರುವ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆಯು ಎರಡು ಆಗಿದೆ. ಆದರೆ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಆ ಒಂದು ಸಂಖ್ಯೆ ಐದನ್ನು ಅಪವರ್ತನವಾಗಿ ಪಡೆದಿರಬೇಕು, ಅವಿಭಾಜ್ಯ ಅಪವರ್ತನವಾಗಿ ಪಡೆದಿರಬೇಕು. ಐದರ ಘಾತ ಎನ್ ಅಥವಾ ಐದು ಅಂತಕ್ಕಂಥದ್ದು ಆರರ ಘಾತ ಎನ್ರ ಅವಿಭಾಜ್ಯ ಅಪವರ್ತನವಲ್ಲ. ಹಾಗಾಗಿ ಆರರ ಘಾತ ಎನ್ ನಿಂದ ಉಂಟಾಗುವಂತಹ ಎಲ್ಲ ಸಂಖ್ಯೆಗಳು ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ನೀವು ಬರೀಬೇಕಾಗ್ತದೆ. ಇಲ್ಲಿ ನೋಡ್ರಿ, ಆದ್ದರಿಂದ ಆರರ ಘಾತ ಎನ್ the ಅಪವರ್ತಿಸುವಿಕೆಯಲ್ಲಿರುವ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆಯು ಎರಡು ಆಗಿದೆ. ಆದ್ದರಿಂದ ಅಂಕಗಣಿತ ಮೂಲ ಪ್ರಮೇಯದ ಪ್ರಕಾರ ಆರರ ಘಾತ ಎನ್ the ಅಪವರ್ತಿಸುವಿಕೆಯಲ್ಲಿ ಬೇರೆ ಯಾವುದೇ ಅವಿಭಾಜ್ಯ ಸಂಖ್ಯೆಗಳು ಇಲ್ಲದಿರುವುದು ಖಚಿತವಾಗಿದೆ. ಆದ್ದರಿಂದ ಎನ್ the ಯಾವುದೇ ಬೆಲೆಗೆ ಆರರ ಘಾತ ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಅಲ್ಲಿ ಐದು ಕೂಡ ಏನಿರಬೇಕು, ಅವಿಭಾಜ್ಯ ಅಪವರ್ತನವಾಗಿರಬೇಕು. ಐದರ ಘಾತ ಎನ್ ಇದು ಆರರ ಘಾತ ಎನ್ ರ ಅವಿಭಾಜ್ಯ ಅಪ ಅಪವರ್ತನವಲ್ಲ. ಹಾಗಾಗಿ ಆರರ ಘಾತ ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ನೀವು ಬರೆಯಬೇಕಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಎಷ್ಟು ಮಕ್ಕಳೇ? ಆರನೇ ಪ್ರಶ್ನೆ, ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರು ಮತ್ತು ಆರು ಗುಂಡ್ಲೆ ಐದು ಗುಂಡ್ಲೆ ಸಾರಿ ಏಳು ಗುಂಡ್ಲೆ ಆರು ಗುಂಡ್ಲೆ ಐದು ಗುಂಡ್ಲೆ ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಎರಡು ಗುಂಡ್ಲೆ ಒಂದು ಪ್ಲಸ್ ಐದು ಇವು ಸಂಯುಕ್ತ ಸಂಖ್ಯೆಗಳಾಗಿವೆಯೇ? ಏಕೆ? ವಿವರಿಸಿ. ಸಂಯುಕ್ತ ಸಂಖ್ಯೆಗಳು ಅಂತ ಹೇಳಬೇಕಾದರೆ ಅವುಗಳನ್ನು ನಾವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಿಭಿನ್ನ ರೀತಿಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ತೋರಿಸಬೇಕು. ಉದಾಹರಣೆಗೆ ಹತ್ತು ಅಂತ ಇದೆ. ಹತ್ತನ್ನು ನೀವು ಯಾವ ಥರ ತೋರಿಸಬಹುದು? ಎರಡು ಗುಂಡ್ಲೆ ಐದು ಅಂತ ಬರೆಯಬಹುದು, ಐದು ಗುಂಡ್ಲೆ ಎರಡು ಅಂತ ಬರೀಬಹುದು, ಹತ್ತು ಗುಂಡ್ಲೆ ಒಂದು ಅಂತ ಬರಿಬಹುದು, ಒಂದು ಗುಂಡ್ಲೆ ಹತ್ತು ಅಂತ ಬರಿಬಹುದು. ಅಂದರೆ ಹತ್ತನ್ನು ನೀವು ನಾಲ್ಕು ವಿಭಿನ್ನ ರೀತಿಯಾಗಿ ತೋರಿಸಬಹುದು. ವಿಭಿನ್ನ ರೀತಿಯ ಅವಿಭಾಜ್ಯ ಅಪವರ್ತನಗಳು ಗುಣಲಬ್ಧವಾಗಿ ನಾವು ತೋರಿಸ ಅಥವಾ ಗುಣಲಬ್ಧವಾಗಿ ನಾವು ತೋರಿಸಬಹುದು. ಇಲ್ಲೂ ಕೂಡ ಈ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳಾಗಿವೆಯೇ ಎಂದು ತೋರಿಸಬೇಕಾದರೆ ನಾವೇನು ಮಾಡಬೇಕು? ಈ ಒಂದು ಅಪವರ್ತಿಸುವ ಅಪವರ್ತಿಸುವಿಕೆಯ ಕ್ರಮ ಏನಿದೆಯಲ್ಲ, ಇದನ್ನು ನಾವು ಅದಲು ಬದಲು ಮಾಡಿದಾಗ ಒಂದೇ ಉತ್ತರ ಬರಬೇಕು. ಉದಾಹರಣೆಯಾಗಿ ಈಗ ಒಂದನೇ ಪ್ರಶ್ನೆ ಇದೆ, ಏನಿದೆ? ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರು ಅಂತ ಇದೆ.
ಇದರಿಂದ ಒಂದು ಸಂಖ್ಯೆ ಉಂಟಾಗ್ತದೆ. ಆ ಸಂಖ್ಯೆಯನ್ನು ನಾವು ಬೇರೆ ರೀತಿಯಾಗಿ ವಿಭಿನ್ನ ರೀತಿಯಾಗಿ ವ್ಯಕ್ತಪಡಿಸಿದ್ದೇ ಆದಲ್ಲಿ ಆ ಸಂಖ್ಯೆ ಏನಾಗ್ತದೆ? ಸಂಯುಕ್ತ ಸಂಖ್ಯೆ ಆಗ್ತದೆ. ಉದಾಹರಣೆಯಾಗಿ ಇದರೊಳಗಡೆ ಮೂರನ್ನು ಹದಿಮೂರನ್ನು ನಾನು ಕಾಮನ್ ತೆಗೆದುಕೊಂಡು ಕಾಮನ್ ತೆಗೆದುಕೊಳ್ಳೋಣಂತೆ, ಸಾಮಾನ್ಯ ತೆಗೆದುಕೊಳ್ಳೋಣ. ಈಗ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಹೋಗಿದೆ ಒಂದು, ಏನು ಉಳಿದಿಲ್ಲ, ಪ್ಲಸ್ ಹದಿಮೂರು ಹೋಗಿದೆ ಏನು ಉಳಿದಿಲ್ಲ ಒಂದು, ಹದಿಮೂರು ಇನ್ ಬ್ರಾಕೆಟ್ ಹನ್ನೊಂದು ಏಳೇ ಎಷ್ಟಾಗ್ತದೆ ಮಕ್ಕಳೇ? ಎಪ್ಪತ್ತೇಳು ಅಂತ ಆಗ್ತದೆ, ಪ್ಲಸ್ ಒಂದು, ಹದಿಮೂರು ಇನ್ ಬ್ರಾಕೆಟ್ ಎಪ್ಪತ್ತೇಳು ಪ್ಲಸ್ ಒಂದು ಎಪ್ಪತ್ತೆಂಟು ಅಂತ ಆಯಿತು. ಈಗ ಹದಿಮೂರು ಗುಂಡ್ಲೆ ಎಪ್ಪತ್ತೆಂಟು ಅಂತ ಇದೆ. ಎಪ್ಪತ್ತೆಂಟನ್ನು ನೀವು ಹೆಂಗೆ ಬರಿಬೋದು? ಹದಿಮೂರು ಗುಂಡ್ಲೆ ಎರಡು ಗುಂಡ್ಲೆ ಅಥವಾ ಮೂರು ಗುಂಡ್ಲೆ ಎರಡು ಅಂತ ನೀವು ಬರೀಬೋದು, ಸರಿನಾ? ಇದು ಒಂದು ರೀತಿ ನಾವು ವ್ಯಕ್ತಪಡಿಸ್ತೀವಿ. ಆದರೆ ಇದನ್ನು ನಾವು ಇಲ್ಲಿ ಈ ಥರ ಬರ್ಕೊಂಡು, ಅಂದರೆ ಗುಣಾಕಾರ ಮಾಡಿದಾಗ ಹದಿಮೂರು ಆರ್ಲೆ ಎಪ್ಪತ್ತೆಂಟು, ಹದಿಮೂರು ಏಳು ತೊಂಬತ್ತೊಂದು, ಹದಿಮೂರು ಎಂಟ್ಲೆ ನೂರ ನಾಲ್ಕು, ಹತ್ತಕ್ಕೆ ಹತ್ತು, ಹದಿಮೂರು ಏಳು ತೊಂಬತ್ತೊಂದು ಹತ್ತು, ನೂರ ಒಂದು, ಒಂದು ಸಾವಿರದ ಹದಿನಾಲ್ಕು ಅಂತ ಆಗ್ತದೆ. ಈ ಒಂದು ಸಾವಿರದ ಹದಿನಾಲ್ಕನ್ನು ನಾವು ವಿಭಿನ್ನ ರೀತಿಯಾಗಿ ವ್ಯಕ್ತಪಡಿಸೋಣಂತೆ. ಇದು ಒಂದು ರೀತಿಯಾಯಿತು, ಸರಿನಾ? ಇನ್ನೊಂದು ರೀತಿಯಾಗಿ ನಾವು ಯಾವ ಥರ ವ್ಯಕ್ತಪಡಿಸ್ಬೋದು? ಎರಡು ಗುಂಡ್ಲೆ ಐದು ನೂರ ಏಳು ಅಂತ ನಾವು ಬರೀಬೋದು. ಎರಡು ಗುಂಡ್ಲೆ ಐದುನೂರ ಏಳು ಅಂತ ಬರೆದ್ವಿ ಅಂತ ತಿಳ್ಕೊರಿ. ಇದು ಕೂಡ ಏನಾಗ್ತದೆ? ಅಪವರ್ತನ, ಬೇರೆ ವಿಭಿನ್ನ ರೀತಿಯ ಅಪವರ್ತನವಾಗಿ ನಾವು ಬರೆಯಬಹುದು, ವಿಭಿನ್ನ ರೀತಿಯಾಗಿ ವ್ಯಕ್ತಪಡಿಸಬಹುದು. ಯಾವುದೇ ಒಂದು ಸಂಖ್ಯೆಯನ್ನ ವಿಭಿನ್ನ ರೀತಿಯ ಗುಣಲಬ್ಧಗಳಾಗಿ ವ್ಯಕ್ತಪಡಿಸಿದ್ದೇ ಆದಲ್ಲಿ ಈ ಸಂಖ್ಯೆ ಏನಾಗ್ತದೆ? ಅವಿಭಾಜ್ಯ ಅಪವರ್ತನವಾಗುತ್ತದೆ ಅಂತ ನಾವು ಬರೀಬೋದು. ಕೆಳಗಡೆ ಈ ಉತ್ತರವನ್ನು ನಾವು ಬರೀಬೋದು. ಏನಂತ? ಈ ಸಂಖ್ಯೆಗಳು ಗುಣಾಕಾರ ಮಾಡಿದಾಗ ಒಂದು ಸಾವಿರದ ಹದಿನಾಲ್ಕು ಅಂತ ಬಂತು. ಒಂದು ಸಾವಿರದ ಹದಿನಾಲ್ಕನ್ನು ನಾವು ಈ ಥರನೂ ವ್ಯಕ್ತಪಡಿಸಬಹುದು. ಹದಿಮೂರು ಗುಂಡ್ಲೆ ಹದಿಮೂರು ಗುಂಡ್ಲೆ ಮೂರು ಗುಂಡ್ಲೆ ಎರಡು. ಆಮೇಲೆ ಒಂದು ಸಾವಿರದ ಹದಿನಾಲ್ಕನ್ನು ನಾವು ಎರಡು ಗುಂಡ್ಲೆ ಐದುನೂರ ಏಳು ಅಂತಲೂ ಕೂಡ ವ್ಯಕ್ತಪಡಿಸಬಹುದು. ಈ ರೀತಿ ವಿಭಿನ್ನ ರೀತಿಯಾಗಿ ವ್ಯಕ್ತಪಡಿಸುವುದರಿಂದ ಈ ಒಂದು ದತ್ತ ಸಂಖ್ಯೆ ಸಂಯುಕ್ತ ಸಂಖ್ಯೆಯಾಗಿದೆ ಅಂತ ನೀವು ಕೆಳಗಡೆ ಬರೆಯಬೇಕಾಗ್ತದೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಇದೆ. ಈ ಪ್ರಶ್ನೆಯೊಳಗಡೆ ಏನಿದೆ ನೋಡಿ ಮಕ್ಕಳೇ, ಏಳು ಗುಂಡ್ಲೆ ಆರು ಗುಂಡ್ಲೆ ಐದು ಗುಂಡ್ಲೆ ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಎರಡು ಗುಂಡ್ಲೆ ಒಂದು ಪ್ಲಸ್ ಐದು ಅಂತ ಇದೆ. ಇಲ್ಲಿ ಐದನ್ನು ನಾನು ಕಾಮನ್ ತಗೊಂತೇನೆ, ಸಾಮಾನ್ಯ ತೆಗೆದುಕೊಳ್ಳೋಣ. ಉಳಿದಿದ್ದು ಏಳು ಗುಂಡ್ಲೆ ಆರು ಗುಂಡ್ಲೆ ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಎರಡು ಗುಂಡ್ಲೆ ಒಂದು ಪ್ಲಸ್ ಒಂದು ಅಂತ. ಮುಂದೆ ಐದು ಇನ್ ಬ್ರಾಕೆಟ್ ಏಳು ಆರ್ಲೆ ನಲವತ್ತೆರಡು, ಏಳು ಆರ್ಲೆ ಎಷ್ಟು ಮಕ್ಕಳೇ ನಲವತ್ತೆರಡು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು ಪ್ಲಸ್ ಒಂದು, ಐದು ಇನ್ ಬ್ರಾಕೆಟ್ ಇಪ್ಪತ್ನಾಲ್ಕು ಎರಡಲೆ ನಲವತ್ತೆಂಟು, ಕೈಲ ಬಂತು ನಾಲ್ಕು, ಇಪ್ಪತ್ನಾಲ್ಕು ನಾಲ್ಕಲೆ ತೊಂಬತ್ತಾರು ನಾಲ್ಕು ಒಂದು ನೂರು ಅಂತ ಆಗ್ತದೆ, ಪ್ಲಸ್ ಒಂದು, ಐದು ಇನ್ ಬ್ರಾಕೆಟ್ ಒಂದು ನೂರ ಎಂಟು ಪ್ಲಸ್ ಒಂದು ಏನಾಗ್ತದೆ ಒಂದು ನೂರ ಒಂಬತ್ತು ಅಂತ ಆಯಿತು. ಇದನ್ನು ನಾವು ಏನು ಮಾಡ್ಬೋದು?
ಗುಣಾಕಾರ ಮಾಡಿದಾಗ ಐದು ಸಾವಿರದ ನಲವತ್ತೈದು ಆಗ್ತದೆ. ಹೌದಾ? ಐದು ಸಾವಿರದ ನಲವತ್ತೈದು ಅಂತ ಆಯ್ತು. ಇದು ನಾವು ಯಾವ ಥರ ವ್ಯಕ್ತಪಡಿಸ್ಬೋದು? ಒಂದನೇದು ಐದು ಗುಂಡ್ಲೆ ಬೇರೆ ರೀತಿಯಾಗಿ ಬರ್ಕೊಂತ ಹೋದರೆ ಏನಾಗ್ತದೆ? ಸಾವಿರದ ಒಂಬತ್ತು ಅಂತ ನಾವು ಬರಿಬೋದು. ಇದೊಂದು ರೀತಿ ವ್ಯಕ್ತಪಡಿಸಿದ್ವಿ. ಅದೇ ರೀತಿಗೆ ಐದು ಗುಂಡ್ಲೆ ಇನ್ ಬ್ರಾಕೆಟ್ ಇದು ಏಳರಿಂದ ಭಾಗ ಹೋಗ್ತದೆ ನೋಡೋಣ. ಏಳೊಂದ್ಲೆ ಏಳು, ಮೂರು ಮೂವತ್ತು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಹೋಗಂಗಿಲ್ಲ. ಹನ್ನೊಂದು, ಹನ್ನೊಂದರೊಂಬತ್ತಲೆ ತೊಂಬತ್ತೊಂಬತ್ತು, ಒಂದು ಉಳಿದ ಆಗಲ್ಲ. ಹದಿಮೂರು, ಹದಿಮೂರರಿಂದ ಭಾಗ ಹೋಗ್ತದ, ಹದಿಮೂರು ಏಳೆ ತೊಂಬತ್ತೊಂದು, ಒಂಬತ್ತು ಹೋಗೋದಿಲ್ಲ. ಹದಿನೇಳು, ಹದಿನೇಳು ಐದಲೇ ಎಂಬತ್ತೈದು ಹೋಗೋದಿಲ್ಲ. ಹತ್ತೊಂಬತ್ತೈದಲೇ ತೊಂಬತ್ತೈದು, ಐದು ಹೋಗೋದಿಲ್ಲ. ಇಪ್ಪತ್ತ್ಮೂರು ಮೂರಲೆ ಇಪ್ಪತ್ತ್ಮೂರು ನಾಲ್ಕಲೆ ತೊಂಬತ್ತೆರಡು, ಎಂಟು ಉಳಿತು ಎಂಬತ್ತೊಂಬತ್ತು ಹೋಗೋದಿಲ್ಲ. ಆ ಅದೇ ರೀತಿಯಾಗಿ ನೀವು ಇದು ನೋಡ್ಕೊಂತ ಹೋದರೆ ಅಂದರೆ ಈ ಒಂದು ಸಂಖ್ಯೆಯನ್ನು ನಾವು ವಿಭಿನ್ನ ರೀತಿಯಲ್ಲಿ ಬರಿಬೋದು. ಯಾವ ಥರ? ಒಂದು ಐದು ಗುಂಡ್ಲೆ ಒಂದು ಸಾವಿರದ ಒಂಬತ್ತು ಅಂತ ಬರಿಬೋದು. ಅದಾದ ನಂತರ ಇದನ್ನು ಒಂದು ಗುಂಡ್ಲೆ ಐದು ಸಾವಿರದ ನಲವತ್ತೈದು ಅಂತಲೂ ಕೂಡ ನಾವು ಬರಿಬೋದು. ಆಮೇಲೆ ಒಂದು ಸಾವಿರದ ಒಂಬತ್ತು ಯಾವ ಸಂಖ್ಯೆಯಿಂದ ಹೋಗ್ತದೆ ನೀವು ನೋಡಿಕೊಂಡು ಅದನ್ನು ಕೂಡ ನಾವೇನು ಮಾಡ್ಬೋದು, ಇಲ್ಲಿ ಬಿಡಿಸ್ಕೊಂಡು ಬರಿಬೋದು. ಅದರಂತೆ ನಾವು ಇಲ್ಲೂ ಕೂಡ ಬದಲಾವಣೆಯನ್ನು ಮಾಡಿ ತೋರಿಸ್ಬೋದು. ಯಾವ ಥರ? ಐದು ಇನ್ ಬ್ರಾಕೆಟ್ ಒಂದು ಸಾವಿರದ ಎಂಟಿದೆ, ಇದು ಯಾವ ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೆ ನೋಡ್ರಿ. ಒಂದು ಸಾವಿರದ ಎಂಟು, ಎರಡರಿಂದ ಐದು ಸೊನ್ನೆ ನಾಲ್ಕು ಎರಡು, ಎರಡು ಎರಡಲೆ ನಾಲ್ಕು, ಎರಡು ಐದಲೆ ಹತ್ತು, ಎರಡು ಎರಡಲೆ ಎರಡು ಒಂದ್ಲೆ ಎರಡು ಎರಡಲೆ ನಾಲ್ಕು, ಎರಡು ಆರ್ಲೆ ಎರಡು ಆರ್ಲೆ ಹನ್ನೆರಡು, ಎರಡು ಮೂರ್ಲೆ ಮೂರು ಎರಡ್ಲೆ ಮೂರು ಒಂದ್ಲೆ ಮೂರು ಏಳಲೆ ಇಪ್ಪತ್ತೊಂದು, ಏಳು ಒಂದ್ಲೆ ಏಳು ಅಂತಂದ್ರೆ ನೀವು ಇದನ್ನು ಯಾವ ಥರ ಬರಿಬೋದು? ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಏಳು ಗುಂಡ್ಲೆ ಮೂರು ಗುಂಡ್ಲೆ ಏಳು, ಈ ಥರನೂ ಕೂಡ ನೀವೇನು ಮಾಡ್ಬೋದು, ಬರಿಬೋದು. ಪ್ಲಸ್ ಒಂದು ಇದೆಯಾ, ಒಂದು ಬರಿಬೋದು. ಅಂತಂದರೆ ಈ ದತ್ತ ಸಂಖ್ಯೆಯನ್ನು ನಾವು ಯಾವ ಥರ ವ್ಯಕ್ತಪಡಿಸ್ಬೋದು? ಈ ಥರ ವ್ಯಕ್ತಪಡಿಸ್ಬೋದು. ಐದು ಗುಂಡ್ಲೆ ಒಂದು ಸಾವಿರದ ಒಂಬತ್ತು ಅಂತ ಬರಿಬೋದು, ಇಲ್ಲಾಂತಂದರೆ ಐದು ಗುಂಡ್ಲೆ ಇದು ಪೂರನೂ ಬರಿಬೋದು. ಸರಿನಾ ಮಕ್ಕಳೇ? ಈ ರೀತಿಯಾಗಿ ನಾವು ಬೇರೆ ಬೇರೆ ರೀತಿಯಾಗಿ ವ್ಯಕ್ತಪಡಿಸ್ಬೋದಲ್ಲ, ಬೇರೆ ಬೇರೆ ರೀತಿಯ ಗುಣಲಬ್ಧಗಳಾಗಿ ವ್ಯಕ್ತಪಡಿಸ್ಬೋದು. ಹಾಗಾಗಿ ದತ್ತ ಸಂಖ್ಯೆಯು ಒಂದು ಸಂಯುಕ್ತ ಸಂಖ್ಯೆಯಾಗಿದೆ ಅಂತ ನಾವು ಬರಿಬೋದು. ಸರಿನಾ? ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡ್ಕೊಂತ ಹೋದಾಗ ಪ್ರಶ್ನೆ ಏಳು ಬರ್ತದೆ. ಏಳನೇ ಪ್ರಶ್ನೆ ಏನಿದೆ ನೋಡಿ ಮಕ್ಕಳೇ, ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಒಂದು ಕ್ರೀಡಾಂಗಣ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷಗಳನ್ನು ತೆಗೆದುಕೊಂಡರೆ ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅಂತ ಇದೆ.
ನೋಡಿ ಮಕ್ಕಳೇ, ಇಲ್ಲಿ ಒಂದು ವೃತ್ತವನ್ನು ತೆಗೆದುಕೊಳ್ಳೋಣ. ವೃತ್ತಾಕಾರದ ಒಂದು ಆಟದ ಮೈದಾನ ಮೈದಾನ ಇದೆ. ಈ ಮೈದಾನದಲ್ಲಿ ಮೊದಲಾರಿದ್ದರೆ ಸೋನಿಯಾ ಇದ್ದಾಳೆ, ಆಮೇಲೆ ರವಿ ಅಂತ ಇದ್ದಾರೆ. ಸೋನಿಯಾ ಒಂದು ವೃತ್ತವನ್ನು ಹಾಕಬೇಕು ಅಂತಂದ್ರೆ ಸಮಯ ಎಷ್ಟು ಬೇಕಾಗ್ತದೆ ಅವಳಿಗೆ? ಹದಿನೆಂಟು ನಿಮಿಷ ಬೇಕಾಗ್ತದೆ. ರವಿ ಇದೇ ವೃತ್ತವನ್ನು ಹಾಕ್ಬೇಕಂತಂದ್ರೆ ಅವನಿಗೆ ಎಷ್ಟು ಬೇಕಾಗ್ತದೆ? ಹನ್ನೆರಡು ನಿಮಿಷ ಬೇಕಾಗ್ತದೆ. ನೀವು ಬರಿಬೇಕಾಗ್ತದೆ, ಸೋನಿಯಾಳು ಅಥವಾ ರವಿಯು ಒಂದು ಸುತ್ತನ್ನು ರವಿಯು ಒಂದು ಸುತ್ತನ್ನು ಹಾಕಲು ತೆಗೆದುಕೊಳ್ಳುವ ಕಾಲ ಹಾಕಲು ತೆಗೆದುಕೊಳ್ಳುವ ಕಾಲ ಅಂತ ನೀವು ಬರಿಬೇಕಾಗ್ತದೆ. Is equal to ಎಷ್ಟು ಮಕ್ಕಳೇ? ಹನ್ನೆರಡು ನಿಮಿಷ. ಅದೇ ರೀತಿಯಾಗಿ ಸೋನಿಯಾಳು ಒಂದು ಸುತ್ತನ್ನು ಹಾಕಲು ತೆಗೆದುಕೊಳ್ಳುವ ಕಾಲ is equal to ಹದಿನೆಂಟು ನಿಮಿಷ ಅಂತ ನೀವು ಬರೀತೀರಿ ಇಲ್ಲಿ, ಸರಿನಾ? ಅದು ಆದ ನಂತರ ಇಬ್ಬರು ಒಂದೇ ಸಂದರ್ಭದಲ್ಲಿ ಏಕಮುಖವಾಗಿ ಚಲಿಸಿದಾಗ ಯಾವ ಸಮಯದಲ್ಲಿ ಅವರು ಮೂಡ್ತಾರೆ ನೋಡ್ಕೊಂತ ಹೋಗೋಣಂತೆ. ಉದಾಹರಣೆಯಾಗಿ ಈಗ ರವಿ ಒಂದು ವೃತ್ತ ಹಾಕಿದಾನೆ, ಎಷ್ಟು ನಿಮಿಷ? ಹನ್ನೆರಡು ನಿಮಿಷ. ಎರಡನೇ ಸರ್ಕಲ್ ಹಾಕಿದಾನೆ, ಮತ್ತೊಂದು ಹನ್ನೆರಡು ನಿಮಿಷ. ಮತ್ತು ಮೂರನೇ ಸರ್ಕಲ್ ಹಾಕಿದಾನೆ, ಮತ್ತೊಂದು ಹನ್ನೆರಡು ನಿಮಿಷ. ಹನ್ನೆರಡು ಮೂರಲೇ ಮೂವತ್ತಾರು ನಿಮಿಷ. ಮೂವತ್ತಾರು ನಿಮಿಷದಲ್ಲಿ ರವಿ ಮೂರು ಸರ್ಕಲ್ ಹಾಕ್ತಾನೆ, ಮೂರು ವೃತ್ತಾಕಾರದ ಮೈದಾನವನ್ನು ಅವನು ಕವರ್ ಮಾಡಿಕೊಂಡು ಇಲ್ಲಿ ಆರಂಭಿಕ ಬಿಂದುವಿಗೆ ಬಂದು ನಿಂತ್ಕೊಂತಾನೆ. ಅಂದರೆ ಇವನು ಮೂರು ವೃತ್ತ ಹಾಕ್ದ, ಯಾರು? ರವಿ. ಆರಂಭಿಕ ಬಿಂದುವಿನಲ್ಲೇ ಬಿಂದುವಿನಲ್ಲೇ ಬಂದು ನಿಂತ್ಕೊಂಡ. ಸೋನಿಯಾ ಒಂದು ವೃತ್ತ ಹಾಕ್ತಾಳೆ, ಹದಿನೆಂಟು ನಿಮಿಷ. ಎರಡು ಎರಡು ವೃತ್ತ ಎರಡು ವೃತ್ತದ ಪಥ ಅಂತಂದ್ರೆ ಮತ್ತೆ ಹದಿನೆಂಟು ನಿಮಿಷ, ಎಷ್ಟಾಯಿತು? ಮೂವತ್ತಾರು ನಿಮಿಷ. ಅಂದರೆ ಇವಳು ಎರಡು ವೃತ್ತಾಕಾರದ ಪಥವನ್ನು ಚಲಿಸಿದಾಗ ಆರಂಭಿಕ ಬಿಂದುವಿಗೆ ಬಂದು ನಿಲ್ತಾಳೆ. ಇಬ್ಬರೂ ಕೂಡ ಆರಂಭಿಕ ಬಿಂದುವಿನಲ್ಲೇ ಇದ್ದಾರೆ. ಈಗ ಎಷ್ಟನೇ ನಿಮಿಷಕ್ಕೆ? ಮೂವತ್ತಾರನೇ ನಿಮಿಷಕ್ಕೆ. ಅಂತ ಮೂವತ್ತಾರು ಅಂದ್ರೇನು? ಲಘುತ್ತಮ ಸಾಮಾನ್ಯ ಅಪವರ್ತನ. ಅರ್ಥ ಆಯ್ತು ಮಕ್ಕಳ? ಅಪವರ್ತನ ಅಥವಾ ಅಪವರ್ತ್ಯ, ಅಪವರ್ತ್ಯ ಲಘುತನ ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಇದು ಅಪವರ್ತನ ಅಲ್ಲ, ಅಪವರ್ತ್ಯ ಅಂತಂದ್ರೆ ಹನ್ನೆರಡು ಅಂತ ಇದೆಯಲ್ಲ, ಹನ್ನೆರಡು ಮಗ್ಗಿಯನ್ನು ಬರೆಯುವಾಗ ನಮಗೆ ಮೂವತ್ತಾರು ಸಿಕ್ತು. ಹದಿನೆಂಟು ಮಗ್ಗಿ ಬರೆಯುವಾಗ ಮೂವತ್ತಾರು ಸಿಕ್ತು. ಇದೇ ರೀತಿಯಾಗಿ ನಿಮಗೆ ಹನ್ನೆರಡು ಮಗ್ಗಿ ಬರೆಯುವಾಗ ಮತ್ತೆ ಸಿಗ್ತದೆ ಎಪ್ಪತ್ತೆರಡು ಸಿಗ್ತದೆ. ಹದಿನೆಂಟು ಮಗ್ಗಿ ಬರೆಯುವಾಗ ಕೂಡ ಎಪ್ಪತ್ತೆರಡು ಸಿಗ್ತದೆ. ಎಪ್ಪತ್ತೆರಡು ಅಂತಕ್ಕಂಥದ್ದು ಹದಿನೆಂಟರಿಂದನೂ ಭಾಗವಾಗ್ತದೆ, ಹನ್ನೆರಡರಿಂದನೂ ಭಾಗವಾಗ್ತದೆ. ಆದರೆ ಈ ಎಪ್ಪತ್ತೆರಡು ಅಂತಕ್ಕಂಥದ್ದು ಲ ಸಾ ಅ ಅಲ್ಲ, ಲಘುತ್ತಮ ಸಾಮಾನ್ಯ ಅಪವರ್ತನ ಅಲ್ಲ. ಹಾಗಾಗಿ ಲಘುತ್ತಮ ಸಾಮಾನ್ಯ ಅಪವರ್ತನ ಯಾವುದು? ಮೂವತ್ತಾರು. ಈ ಮೂವತ್ತಾರು ಅಂತಕ್ಕಂಥದ್ದು ಲ ಸಾ ಅ ಆಗಿದೆ. ಅಂತಂದ್ರೆ ನಾವೇನು ಮಾಡಬೇಕು? ಅವರು ಮತ್ತೆ ಆರಂಭಿಕ ಬಿಂದುವಿನಲ್ಲಿ ಸೇರಬೇಕಾದರೆ ಆ ಎರಡೂ ಸಂಖ್ಯೆಗಳ ಲ ಸಾ ಅವನ್ನು ನಾವು ಕಂಡುಹಿಡಿಯಬೇಕು ಅಂತ ಬರೆದು ಲ ಸಾ ಕಂಡುಹಿಡಿಬೇಕು. ಈ ಹನ್ನೆರಡು ಮತ್ತು ಹದಿನೆಂಟು. ಹನ್ನೆರಡರ ಲಸ ಎರಡು ಆರ್ಲೆ ಹನ್ನೆರಡು, ಎರಡು ಮೂರಲೆ ಆರು, ಮೂರೊಂದಲೇ ಮೂರು, ಎರಡರ ಘಾತ ಎರಡು, ಮೂರರ ಘಾತ ಒಂದು ಒಂದು. ನೆಕ್ಸ್ಟ್ ಹದಿನೆಂಟಿದೆ, ಎರಡು ಒಂಬತ್ತಲೇ ಹದಿನೆಂಟು, ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು, ಎರಡರ ಘಾತ ಒಂದು, ಮೂರರ ಘಾತ ಎರಡು. ಈಗ ಸಾಮಾನ್ಯ ಸಂಖ್ಯೆಯಲ್ಲಿ ದೊಡ್ಡ ಅನುಪಾತ ನೋಡಿ. ದೊಡ್ಡ ಅನುಪಾತ ಯಾವುದು ಮಕ್ಕಳೇ? ಎರಡರ ಘಾತ ಎರಡು. ಸಾಮಾನ್ಯ ಇದ್ದಲ್ಲಿ ದೊಡ್ಡ ಅನುಪಾತ ನೋಡ್ರಿ ಮೂರರ ಘಾತ ಎರಡು. ಎರಡರ ಘಾತ ಎರಡು ಅಂದ್ರೆ ನಾಲ್ಕು, ಮೂರರ ಘಾತ ಎರಡು ಅಂದ್ರೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ನಾಲ್ಕು ಎಷ್ಟಾಯ್ತು ಮಕ್ಕಳೇ? ಮೂವತ್ತಾರು ನಿಮಿಷಗಳು. ಅಂದರೆ ಮೂವತ್ತಾರು ನಿಮಿಷದ ನಂತರ ಆ ಇಬ್ಬರೂ ಕೂಡ ಆರಂಭಿಕ ಬಿಂದುವಿನಲ್ಲಿ ಕಂಡು ಬರುತ್ತಾರೆ ಅಂತ ನಾವು ಹೇಳ್ಬೋದು. ಇವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಪ್ರಶ್ನೋತ್ತರಗಳಾದವು. ಈಗ ನಾವೇನು ಮಾಡೋಣ, ಮುಂದಿನ ಭಾಗಕ್ಕೆ ಹೋಗೋಣ.